ಮನವಿ ಕೊಡುವುದನ್ನು ಅದು ಶಾಸಕರು
ಮನವಿ ಮನವಿ ಕೊಡುದಾದ್ರೆ ಒಂದ್ ಟೀಮ್, ಒಂದ್ ಟೀಮ್, ಒಂದ್ ನಿಮಿಷ.
ನಾವು ಮತ್ತೊಂದು ದಿನ ಕೊಡ್ತೀವಿ. ನಾವು ಮತ್ತೊಂದು ದಿನ ಕೊಡ್ತೀವಿ. ನಾವು ಇವತ್ತು ಕೊಡುವುದಿಲ್ಲ.
ನಾನಂತೂ
ನೀವು ಪ್ರತಿಭಟನೆ ಅಂದರೆ ಈ ಜನರಿಗೆ ಅನ್ಯಾಯ ಆಗ್ಬಾರ್ದು, ಪ್ರತಿಭಟನೆ ಮಾಡಬೇಡಿ. ಜನರಿಗೆ ಜನರಿಗೆ ಅನುಕೂಲ ಮಾಡಿ ಈ ಪ್ರತಿಭಟನೆ.
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಒಂದು ನಿಮಿಷ.
ಇಲ್ಲ.
ಅವರವರ ಅಭಿಪ್ರಾಯ ಹೇಳ್ತಾ ಅವ್ರಿಗೆ ಅವಕಾಶ ಇತ್ತು. ಅವರವರ ಅಭಿಪ್ರಾಯ ಪ್ರಕಾರ ಅವ್ರು ನಡ್ಕೊಳ್ಬೋದು.
ಕಾಂಗ್ರೆಸ್ ವಿರುದ್ಧ ಧಿಕ್ಕಾರ ಕೂಗ್ತೇನೆ. ಬೇಜಾರಾಗ್ತದೆ.
ಇದು ಇತ್ತೀಚೆಗೆ ಬೈಂದೂರಿನಲ್ಲಿ ನಡೆದ ಕಲ್ಲು ಮರಳು ನಿರ್ಬಂಧದ ವಿರುದ್ಧ ನಡೆದ ಹೋರಾಟದಲ್ಲಿ ನಡೆಯುತ್ತಿರುವ ವಾದ ವಿವಾದ. ಉಡುಪಿ ಜಿಲ್ಲೆಯಲ್ಲಿ ಸದ್ಯಕ್ಕೆ ಕಲ್ಲು ಮರಳು ವ್ಯವಹಾರ ಸ್ಥಗಿತಗೊಂಡಿದೆ. ಜಿಲ್ಲಾಡಳಿತ ನಿರ್ಬಂಧ ಹೇರಿದೆ. ಇದರಿಂದ ಕಟ್ಟಡ ಕಾಮಗಾರಿ ನಡೆಯುತ್ತಿಲ್ಲ. ಕೂಲಿ ಕಾರ್ಮಿಕರಿಗಂತೂ ಕೆಲಸ ಇಲ್ಲವಾಗಿದೆ. ಕಲ್ಲು ಕೋರೆ ಮಾಲಕರು, ಲಾರಿ ಮಾಲಕರು ದುಡಿಮೆ ಇಲ್ಲದೆ ಕಂಗಾಲಾಗಿದ್ದಾರೆ. ಆದರೆ ಜಿಲ್ಲಾಡಳಿತ ನಿರ್ಬಂಧ ತೆರವು ಮಾಡುತ್ತಿಲ್ಲ. ಕಾನೂನಿನ ತೊಡಕು ಕೂಡ ಅಧಿಕಾರಿಗಳನ್ನು ಕಾಡುತ್ತಿದೆ. ಇದೆಲ್ಲ ವಿಚಾರಗಳನ್ನು ಮುಂದಿಟ್ಟುಕೊಂಡು ಕಲ್ಲು ಕೋರೆ ಮಾಲಕರು, ಲಾರಿ ಮಾಲಕರ ಸಂಘಟನೆ, ಒಂದಿಷ್ಟು ಕಾರ್ಮಿಕರು ಸೇರಿಕೊಂಡು ಸರ್ಕಾರದವರೆಗೆ ತಮ್ಮ ಕೂಗು ಮುಟ್ಟಿಸುವುದಕ್ಕಾಗಿ ಸಭೆ ಸೇರಿ ಮನವಿ ನೀಡುವುದೆಂದು ತೀರ್ಮಾನಿಸುತ್ತಾರೆ. ಒಂದು ಸಾರ್ವಜನಿಕ ಸಮಸ್ಯೆ ಜನಜೀವನ ಮತ್ತು ಜಿಲ್ಲೆಯ ಆರ್ಥಿಕತೆಯ ಮೇಲೆ ಉಂಟಾಗುವ ಪರಿಣಾಮದಿಂದಾಗಿ ವ್ಯವಸ್ಥೆಯ ವಿರುದ್ಧ ಪ್ರತಿರೋಧಿಸಿ ಮನವಿ ಸಲ್ಲಿಸುವ ಅಗತ್ಯತೆ ಇತ್ತು. 3 ದಿನದ ಮೊದಲೇ ಸಭೆ ಸೇರಿ ಕಲ್ಲು ಮಾಲಕರ ಹಾಗೂ ಲಾರಿ ಮಾಲಕರ ಸಂಘದವರು, ಕಾರ್ಮಿಕರು ಬೈಂದೂರು ತಹಸೀಲ್ದಾರರಿಗೆ ಮನವಿ ನೀಡಲು ದಿನ ನಿಗದಿ ಮಾಡುತ್ತಾರೆ. ಇದು ಜನಪರವಾದ ಹೋರಾಟ ಎಂಬ ನೆಲೆಯಲ್ಲಿ ಎರಡೂ ಪಕ್ಷದವರ ಬೆಂಬಲ ಕೋರಲಾಗುತ್ತದೆ. ಸ್ಥಳೀಯ ಶಾಸಕರಾದ ಗುರುರಾಜ್ ಗಂಟಿಹೊಳೆ, ಕಾಂಗ್ರೆಸ್ನ ಮಾಜಿ ಶಾಸಕ ಗೋಪಾಲ್ ಪೂಜಾರಿ ಅವರಿಗೂ ಮನವಿ ನೀಡುತ್ತಾರೆ. ಅದರಂತೆ ಕಾಂಗ್ರೆಸ್ ಮುಖಂಡ ವಿಜಯ್ ಕುಮಾರ್ ಶೆಟ್ಟಿ, ಬಿಜೆಪಿಯ ಮಂಡಲಾಧ್ಯಕ್ಷರಾದ ದೀಪಕ್ ಕುಮಾರ್ ಶೆಟ್ಟಿಯವರು ಈ ಮನವಿ ನೀಡುವ ಹೋರಾಟಕ್ಕೆ ನೇತೃತ್ವ ತೆಗೆದುಕೊಳ್ಳುತ್ತಾರೆ. ಡಿಸೆಂಬರ್ 7ರಂದು ಎರಡೂ ಪಕ್ಷದ ಬೆಂಬಲದೊಂದಿಗೆ ಬೈಂದೂರು ಪೇಟೆಯಿಂದ ಬೈಂದೂರು ತಹಸೀಲ್ದಾರರ ಕಚೇರಿಯ ಮುಂದೆ ಮನವಿ ಸಲ್ಲಿಸುವವರೆಲ್ಲ ಜಮಾಯಿಸಿದರು. ಶಾಸಕರಾದ ಗುರುರಾಜ್ ಗಂಟಿಹೊಳೆ, ಕಾಂಗ್ರೆಸ್ನ ಮಾಜಿ ಶಾಸಕ ಗೋಪಾಲ್ ಪೂಜಾರಿಯವರು, ದೀಪಕ್ ಕುಮಾರ್ ಶೆಟ್ಟಿ, ವಿಜಯ್ ಕುಮಾರ್ ಶೆಟ್ಟಿ ಹಾಗೂ ಎಲ್ಲರೂ ಇದ್ದರು. ಒಂದಿಷ್ಟು ಎರಡೂ ಪಕ್ಷದ ಕಾರ್ಯಕರ್ತರು ಕೂಡ ಇದ್ದರು. ಆದರೆ ಒಂದು ದಿನದ ಮೊದಲೇ ಶಾಸಕ ಗಂಟಿಹೊಳೆಯವರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡುವುದಾಗಿ ಪೋಸ್ಟರ್ ಎಲ್ಲೆಡೆ ಹರಿದಾಡಿತ್ತು. ತಹಸೀಲ್ದಾರರ ಕಚೇರಿಯ ಮುಂದೆ ಶಾಸಕರ ಬೆಂಬಲಿಗರು ಪ್ರತಿಭಟನೆ ಬ್ಯಾನರ್ ಹಿಡಿದರು. ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಲಾಗಿತ್ತು.
ಅಲ್ಲಿ ಕ್ವಾರಿ ಮಾಲಕರಿಗೂ ಶಾಸಕರಿಗೂ ಮಾತಿನ ಚಕಮಕಿ ಉಂಟಾಯಿತು. ಮನವಿ ಸಲ್ಲಿಸುವುದೆಂದು ಬಂದಿದ್ದ ಮಾಜಿ ಶಾಸಕ ಗೋಪಾಲ್ ಪೂಜಾರಿ ಹಾಗೂ ಉಳಿದವರಿಗೆ ಬೇಸರ ಮೂಡುವಂತಾಯಿತು. ಆಗ ಶಾಸಕರಾದ ಗಂಟಿಹೊಳೆಯವರು ಪ್ರತಿಭಟನೆ ನಡೆಸುವವರೆಲ್ಲ ನಮ್ಮೊಂದಿಗೆ ಬನ್ನಿ, ಮನವಿ ನೀಡುವವರು ಬೇಡ ಎಂದರು. ಬಂದ ಸಂತ್ರಸ್ತರೆಲ್ಲ ಶಾಸಕರ ಜೊತೆಗೆ ಹೆಜ್ಜೆ ಹಾಕಲಿಲ್ಲವೆಂಬುದು ಒಂದು ಅಭಿಪ್ರಾಯ. ಮನವಿ ಮೇಲೆ ನಂಬಿಕೆ ಇಟ್ಟಿದ್ದೇವೆ, ಮನವಿ ನೀಡುತ್ತೇವೆ ಎಂದು ಅವರೆಲ್ಲ ಹೇಳಿದಾಗ ಮಾಜಿ ಶಾಸಕ ಗೋಪಾಲ್ ಪೂಜಾರಿ, ದೀಪಕ್ ಕುಮಾರ್ ಶೆಟ್ಟಿ, ವಿಜಯ್ ಶೆಟ್ಟಿ ಎಲ್ಲರೂ ಮನವಿ ನೀಡುವವರ ಪರವಾಗಿ ನಿಂತರು. ಆದರೆ ಶಾಸಕರು ಮತ್ತು ಒಂದಿಷ್ಟು ಬೆಂಬಲಿಗರು ತಾಲೂಕು ಕಚೇರಿಯ ಮೆಟ್ಟಿಲ ಮೇಲೆ ನಿಂತು ಪ್ರತಿಭಟಿಸಿ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದರು. ಮನವಿ ನೀಡುವವರು ಹಾಗೂ ಧಿಕ್ಕಾರ ಕೂಗಿ ಪ್ರತಿಭಟಿಸುವ ಎರಡು ಗುಂಪುಗಳಾಗಿ ಅಲ್ಲಿ ಸಾರ್ವಜನಿಕವಾಗಿ ಹೈಡ್ರಾಮವೇ ನಡೆದು ಹೋಯಿತು. ಈ ರಾಜಕೀಯ ಚದುರಂಗದಾಟಕ್ಕೆ ನಾವು ಬಲಿಯಾದವಲ್ಲ ಎಂದು ನೊಂದವರು ಬೇಸರಪಟ್ಟುಕೊಂಡರು. ಜನಸಾಮಾನ್ಯರು ಮೂಕ ಪ್ರೇಕ್ಷಕರಂತಿದ್ದರು. ಶಾಸಕರಾದ ಗಂಟಿಹೊಳೆಯವರು ಎರಡೂ ಪಕ್ಷದವರು ಒಂದೇ ವಿಚಾರದ ಬಗ್ಗೆ ಮನವಿ ನೀಡಲು ಬಂದಾಗ ಸಮರ್ಥವಾಗಿ ತೀರ್ಮಾನ ಕೈಗೊಳ್ಳಲು ವಿಫಲರಾದರು ಎಂಬ ಮಾತು ಕೇಳಿಬಂತು. ಆದರೆ ನಂತರದ ಬೆಳವಣಿಗೆ ಮಾತ್ರ ಬೇರೆಯೇ ಆಗಿತ್ತು. ದೀಪಕ್ ಕುಮಾರ್ ಶೆಟ್ಟಿಯವರು ಬಿಜೆಪಿಯವರಾಗಿ ಮನವಿ ನೀಡುವವರ ಪರವಾಗಿ ನಿಂತರು. ಜನಪರ ಹೋರಾಟದ ವಿಚಾರ ಬಂದಾಗ ಎಲ್ಲ ಪಕ್ಷದವರು ಒಂದೇ ಎಂಬುದು ದೀಪಕ್ ಕುಮಾರ್ ಶೆಟ್ಟಿಯವರ ನಿಲುವು ಇಲ್ಲಿ ಎದ್ದು ಕಾಣುತ್ತದೆ. ಆದರೆ ಮಾರನೆಯ ದಿನ ಸಾಮಾಜಿಕ ಜಾಲತಾಣದಲ್ಲಿ ಗಂಟಿಹೊಳೆಯವರ ಹೆಸರಿನ ಫೇಸ್ಬುಕ್ ಖಾತೆಗಳಲ್ಲಿ ಅವರದ್ದೇ ಪಕ್ಷದ ಮಂಡಳ ಅಧ್ಯಕ್ಷರಾದ ದೀಪಕ್ ಕುಮಾರ್ ಶೆಟ್ಟಿ ವಿರುದ್ಧ ಇಲ್ಲ ಸಲ್ಲದ ಅಪವಾದಗಳು ಪೋಸ್ಟ್ ಆಗತೊಡಗಿದವು. ಇದೇಕೆ ಹೀಗಾಯಿತು ಎಂದು ಬೈಂದೂರಿನ ಜನರು ಆಡಿಕೊಂಡರು. ದೀಪಕ್ ಕುಮಾರ್ ಶೆಟ್ಟಿಯವರು ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ರಾಜಕೀಯ ಮಾಡುತ್ತಾರೆ ಎಂಬ ಆರೋಪ ಶಾಸಕರ ಫೇಸ್ಬುಕ್ ಪೇಜುಗಳಲ್ಲಿ ರಾರಾಜಿಸಿದವು. ಹಾಗಾದರೆ ದೀಪಕ್ ಕುಮಾರ್ ಶೆಟ್ಟಿಯವರು ಮಾಡಿದ ತಪ್ಪಾದರೂ ಏನು ಎಂಬುದು ಇನ್ನೂ ಯಾರಿಗೂ ಅರ್ಥವಾಗಿಲ್ಲ. ಬಿಜೆಪಿಯ ಶಾಸಕರೇ ತನ್ನ ಪಕ್ಷದ ಮಂಡಳ ಅಧ್ಯಕ್ಷರ ಮೇಲೆ ಸಾಮಾಜಿಕ ಜಾಲತಾಣದಲ್ಲಿ ಆರೋಪಿಸುತ್ತಿರುವುದು ಎಷ್ಟು ಸರಿ ಎಂಬುದು ಜನರ ಮುಂದಿರುವ ಪ್ರಶ್ನೆ.